ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಕನಕದಾಸ ಜಯಂತಿ ಆಚರಣೆ. ಅಜ್ಜಂಪುರ ಪಟ್ಟಣದ ಶ್ರೀ ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಐನೂರ ಮೂವತ್ತೆಂಟನೇ ವರ್ಷದ ಶ್ರೀ ಕನಕದಾಸ ಜಯಂತಿಯನ್ನು ಆಚರಿಸಲಾಯಿತು. ಕನಕದಾಸರ ಭಾವಚಿತ್ರಕ್ಕೆ ಅಜ್ಜಂಪುರ ಪಟ್ಟಣ ಪಂಚಾಯಿತಿ ನೂತನ ಸದಸ್ಯ ಜೋಗಿ ಪ್ರಕಾಶ್ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿ ಮಕ್ಕಳನ್ನು ಕುರಿತು ಕನಕದಾಸರು ಸಮಾಜದ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಆಗಿನ ಶತಮಾನದಲ್ಲೇ ಹೋರಾಡಿ ಹಲವಾರು ಗೀತೆಗಳು, ಕೀರ್ತನೆಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದ ಮಹಾನ್ ವ್ಯಕ್ತಿ. ಕನಕದಾಸರು ಯಾವುದೇ ಒಂದು ಸಮಾಜಕ್ಕೆ ಮೀಸಲಾಗದೆ ಎಲ್ಲರಿಗೂ ಬೇಕಾದವರಂತವರಾಗಿದ್ದಾರೆ ಎಂದು ಹೇಳಿದರು. ಶಾಲಾ ಮುಖ್ಯಸ್ಥರಾದ ನಾಗೇಶ್ ಕುಮಾರ್ ಮಾತನಾಡಿ, ಕನಕದಾಸರು ಹಲವಾರು ಕೀರ್ತನೆಗಳನ್ನು ರಚಿಸಿ ಸರ್ವಧರ್ಮ ಸಮಾನತೆ ಸಾರಿದ ಮಹಾನ್ ವ್ಯಕ್ತಿ. ಕುಲಕುಲವೆಂದು ಹೊಡೆದಾಡುವಿರೇಕೆ ಎಂಬ ಮಹಾನ್ ಕಾವ್ಯವನ್ನು ನಾಡಿಗೆ ನೀಡಿ ಸಮಾನತೆಯನ್ನು ಅಂದೇ ಸಾರಿದ್ದು, ಅದನ್ನು ಮಕ್ಕಳು ಪಾಲಿಸಿ ಜಾತಿ ಧರ್ಮವನ್ನು ಮೀರಿ ಸಹಬಾಳ್ವೆಯಿಂದ ಬಾಳಬೇಕು ಎಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಶಾಲಾ ಸಿಬ್ಬಂದಿಗಳು, ಮಕ್ಕಳು ಕನಕ ಜಯಂತಿಯಲ್ಲಿ ಭಾಗವಹಿಸಿದ್ದರು. ವರದಿ Sollapura S Shivamurthy, Ajjampura, T V thirteen Karnataka.
ಉತ್ಸವದ ಅಂಗವಾಗಿ ಈ ಒಂದು ಜಯಂತಿಯ ಉದ್ಘಾಟನೆಗೆ ನನ್ನನ್ನು ಕರೆದು ನೀವು ಉದ್ಘಾಟನೆ ಮಾಡಬೇಕು ಅಂತೇಳಿ ನಾಗೇಶ್ ಅವರು ಕರೆದು ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಹಾಗೂ ಈ ವೇದಿಕೆ ಮೇಲಿರುವಂತಹ ನನ್ನ ಆತ್ಮೀಯರಾದ ಸ್ನೇಹಿತರು ನಿಸಾರ್ ಅವರೇ ಹಾಗೂ ಮುಖ್ಯ ಶಿಕ್ಷಕರೇ, ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿನ ಇಡೀ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ ಕನಕದಾಸ ಜಯಂತಿನ. ಕನಕದಾಸರು ದಾರ್ಶನಿಕ ವ್ಯಕ್ತಿ ಹಾಗೂ ಇಡೀ ಒಂದು ಸಮಾಜಕ್ಕೆ ಸೀಮಿತವಾಗಿರದೆ ಪ್ರತಿಯೊಂದು ಸಮಾಜದ ಆ ಜಾತಿ ಆ, ಜಾತಿ ಹೋಗಲಾಡಿಸ್ಲಿಕ್ಕೆ, ಜಾತೀಯತೆಯನ್ನ ಹೋಗಲಾಡಿಸ್ಲಿಕ್ಕೋಸ್ಕರ ಶ್ರಮಿಸಿದಂತ ಧೀಮಂತ ಕನಕದಾಸರಿಗೆ ಈ ಜಯಂತಿ ದಿವಸ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ತಿಳಿದಿದ್ದೇನೆಂದ್ರೆ ಅವರ ಭಕ್ತಿಗೆ ಮೆಚ್ಚಿ ಶ್ರೀಕೃಷ್ಣ ಪರಮಾತ್ಮನೇ ಅವರಿಗೆ ಕನಕನ ಕಿಂಡಿಯ ಮೂಲಕ ದರ್ಶನ ಕೊಟ್ಟರಂತು. ಹಾಗೆ ಅವರ ಒಂದು ಕೀರ್ತನೆ ಮುಖ್ಯವಾದದ್ದೇನೆಂದ್ರೆ ಕುಲ ಕುಲವೆಂದು ಹೊಡೆದಾಡದಿರಿ. ಆ ಯಾಕಂದ್ರೆ ಈಗ ಜಾತಿ ಜಾತಿ ಪದ್ಧತಿಗಳನ್ನ ಆಗಿನ ಸಂದರ್ಭದಲ್ಲಿ ಅವರು ವಿರೋಧ ಮಾಡಿ ಎಲ್ಲರೂ ಕೂಡ ಸಮಾನತೆಯನ್ನ ಸಮಾನತೆಯಾಗಿರ್ಬೇಕು ಅನ್ನುವಂತಹ ಆ ಒಂದು ಪಾಲನೆಯನ್ನ ಮಾಡಿ ಅನ್ನುವಂತಹ ಆದೇಶವನ್ನು ಕೊಟ್ಟರು. ಹಾಗೆ ಅವರ ಅನೇಕ ತತ್ವ ಮತ್ತು ಸಿದ್ಧಾಂತಗಳು ಕೂಡ ನಾವು ಅಳವಡಿಸ್ಕೋಬೇಕು. ಹಾಗಾಗಿ ಈ ಒಂದು ಮಹತ್ವದ ಕಾರ್ಯಕ್ರಮವನ್ನು ನಾವು ಯಾವತ್ತೂ ಕೂಡ ಸ್ಮರಿಸಬೇಕು ಅನ್ನುವಂತ ಮಾತನ್ನ ಹೇಳಿ ನನಗೆ ಅವಕಾಶ.